ಸೊ ಹೀಗೆ ಒಂದು ಎರಡು ಮೂರು ಹೆಸರಿಂದೆಲ್ಲ ಹೇಳ್ತಾರೆ. ಇದು ಇನ್ನೂ ದೊಡ್ಡ ದೊಡ್ಡ ಮೀನು ಇರುತ್ತೆ ಇದರಲ್ಲಿ. ಸೊ ಇನ್ನೇನು ಫ್ರೆಂಡ್ಸ್, ಹೊಸ ವರ್ಷ ಬರ್ತಾ ಇದೆ, ಸಂಕ್ರಾಂತಿ ಕೂಡ ಹತ್ತಿರ ಬರ್ತಾ ಇದೆ. ಹಾಗೆಯೇ ನೋಡಿ ನಮ್ಮ ಮನೆ
ಬೊಲ್ಲನ್ ನೋಡಿ ಫ್ರೆಂಡ್ಸ್, ಮೀನು ತಿಂದ್ಕೊಂಡು ಮಲಗಿದ್ದಾನೆ. ಬೊಲ್ಲನ್ ಮಾತಾಡ್ಸೋದಕ್ಕೆ.
ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. Welcome back to my YouTube channel. So friends, ಇವತ್ತಿನ ಹೊಸ ಹೊಸ ವ್ಲೋಗ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಸುಸ್ವಾಗತ. ಹಾಗೆಯೇ ಇವಾಗ ತಿಂಡಿಯೆಲ್ಲ ಆಗಿ ನಾನು ಸಿಂಗರಿಗೆಲ್ಲ ಕಚ್ಕೊಟ್ಟು ಹಾಗೆಯೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಬೆಳಿಗ್ಗೆ ಅಂತೂ ಒಂಥರ ಗಡಿಬಿಡಿ ಆಗಿಬಿಡ್ತು. ಯಾಕೆಂತಂದರೆ ನಾನು ನಿನ್ನೆ ಒಂದು ಸ್ವಲ್ಪ ಕೋಳಿಗಳು, ಮನೆಯದೇ ಕೋಳಿಗಳು ಜಗಳ ಮಾಡ್ಕೊತ ಇತ್ತಲ್ಲ, ಅದ್ರ ವೀಡಿಯೋವನ್ನು ಹಾಕಿದ್ನಾ, ಅದಕ್ಕೆ ಯೂಟ್ಯೂಬ್ ಅವ್ರದ್ದು ಟರ್ಮ್ಸ್ ಆ್ಯಂಡ್ ಪಾಲಿಸೀಸ್ ಅಪ್ಲೈ ಆಗಿಬಿಟ್ಟಿತ್ತು. ಹಾಗೆ ಮತ್ತೆ ಹೊಸದರಿಂದ ಎಡಿಟ್ ಮಾಡಿ ಆ ಕಂಟೆಂಟನ್ನು ತೆಗೆದುಬಿಟ್ಟು ಪಬ್ಲಿಷ್ ಮಾಡಿ ಬರೋಷ್ಟರಲ್ಲಿ ಲೇಟಾಗಿಬಿಡ್ತು. ಸೊ ಅದಕ್ಕೆ ಒಂಥರ ಬೆಳಿಗ್ಗೆನೇ ಮೈಂಡ್ ಒಂಥರ ಕಿರಿಕಿರಿ ಅಂತ ಅನಿಸ್ಬಿಡ್ತು. ಮತ್ತು ನಾನು ವೀಡಿಯೋಸ್ಗಳನ್ನೇ ಮೊದಲಿನ ದಿವಸನೇ ಎಡಿಟ್ ಮಾಡಿ ಎಲ್ಲನೂ ಹಾಕಿಟ್ಬಿಡ್ತಿದ್ನಾ, ಅಂದರೆ ಪಬ್ಲಿಷ್ ಮಾಡೋದೊಂದೇ ಇಟ್ಕೊಳ್ತಿದ್ದೆ ಬೆಳಿಗ್ಗೆನೇ. ಸೊ ಇವತ್ತಿನ ದಿನ ಪಬ್ಲಿಷ್ ಮಾಡಾದ ನಂತರ ಮತ್ತೆ ಸ್ಟ್ರೈಕ್ ಬಂದುಬಿಟ್ಟು ಹೀಗೆಲ್ಲ ಆಗಿಬಿಡ್ತಲ್ಲ, ಹಾಗಾಗಿ ಸ್ವಲ್ಪ ಮೈಂಡೆಲ್ಲ ಒಂದು ಸರಿ ಬೆಳಿಗ್ಗೆನೇ ಕಿರಿಕಿರಿ ಅಂತ ಅನಿಸ್ಬಿಡ್ತು. ಹಾಗೆಯೇ ಇವಾಗ ಮತ್ತೆ ಅಪ್ಲೋಡ್ ಮಾಡಿದ್ದೀನಿ, ಕರೆಕ್ಟ್ ಆಗಿದೆ. ಸೊ ಯೂಟ್ಯೂಬರ್ದು ತುಂಬ ಟರ್ಮ್ಸ್ ಆ್ಯಂಡ್ ಪಾಲಿಸೀಸ್ ಇರುತ್ತೆ. ಮಕ್ಕಳದ್ದು ಕೂಡ ಜಾಸ್ತಿ ವೀಡಿಯೋಸ್ಗಳನ್ನ ಹಾಕುವಾಗಿಲ್ಲ, ಕೋಳಿಗಳದ್ದು ಪ್ರಾಣಿಗಳದ್ದು ಕೂಡ ಎಲ್ಲನೂ ಅಷ್ಟೇ ತುಂಬ ಟರ್ಮ್ಸ್ ಆ್ಯಂಡ್ ಪಾಲಿಸೀಸ್ ಇರ್ತವೆ. ಅದ್ರ ಪ್ರಕಾರ ನಾವು ಹೋಗ್ತಾ ಇರಬೇಕಾಗ್ತದೆ. ಇಲ್ಲಾಂತಂದರೆ ನಮ್ಮದು ಚಾನಲ್ ಮಾನಿಟೈಸೇಷನ್ ಇರೋದಿಲ್ಲ ಆಗ್ತದೆ. ಮತ್ತು ಎಷ್ಟು ಮಂತ್ಸು ಅಂದರೆ ಒಂದು 4-5 ತಿಂಗಳೆಲ್ಲ ನಾವು ವೀಡಿಯೋಸ್ ಹಾಕ್ದಾಗಿರೋ ರೀತಿಯಲ್ಲಿ ಆಗ್ತದೆ. ಕಾಪಿರೈಟು ಸ್ಟ್ರೈಕ್ ಬಂದುಬಿಟ್ರಲ್ಲ, ಹೀಗೆಲ್ಲ ಇರ್ತದೆ. ಸೊ ಯೂಟ್ಯೂಬ್ ಅನ್ನೋದು ಅಷ್ಟು ಸುಲಭ ಅಲ್ಲ ಫ್ರೆಂಡ್ಸ್, ತುಂಬ ಕಷ್ಟ ಇದೆ. ಅದು ಅವ್ರವ್ರಿಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ ನೋಡಿ, ಆವಾಗಲೇ ಗೊತ್ತಾಗೋದು. ನೋಡುವಾಗ ತುಂಬ ಖುಷಿ ಆಗ್ತದೆ, ಓ ಅವರು ಇದು ಮಾಡಲಿಲ್ಲ ಇವತ್ತು ಮಾಡಲಿಲ್ಲ ಅನ್ನೋ ಥರ ಇರ್ತದೆ. ಬಟ್ ಎಕ್ಸ್ಪೀರಿಯನ್ಸ್ ಮಾತ್ರ ತುಂಬ ಕಷ್ಟ ಉಂಟು. ಹಾಗೆಯೇ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ, let's go. So ಇನ್ನೇನು ಫ್ರೆಂಡ್ಸ್, ಹೊಸ ವರ್ಷ ಬರ್ತಾ ಇದೆ, ಸಂಕ್ರಾಂತಿ ಕೂಡ ಹತ್ತಿರ ಬರ್ತಾ ಇದೆ. ಹಾಗೆಯೇ ನೋಡಿ ನಮ್ಮ ಮನೆ ಕಡೆಲ್ಲ ಹೀಗುಂಟು ವಾತಾವರಣ ಬಂದು. ಮತ್ತು ಬೆಳಿಗ್ಗೆನೇ ಅಮ್ಮ ಅಂಗಳಕ್ಕೆ ಸಗಣಿಯನ್ನು ಗುಡಿಸಿದ್ದಾರೆ ನೋಡಿ, ಚೆಂದಾಗಿದೆ ಅಲ್ವಾ, ಒಂಥರ ಖುಷಿಯಾಗುತ್ತೆ, ಏನೊಂಥರ ಪಾಸಿಟಿವ್ ಫೀಲ್ ಬರ್ತದೆ ಈ ಸಗಣಿನೆಲ್ಲ ಸಾರಿಸಿದ್ರೆ ಅಂಗಳಕ್ಕೆ. ನನಗಂತೂ ತುಂಬ ಖುಷಿ ಈ ಥರ ಸಗಣಿಯನ್ನೆಲ್ಲ ಸಾರಿಸಿರುವಂಥ ಅಂಗಳವನ್ನು ನೋಡೋದಕ್ಕಾಗಲಿ ಇರೋದಕ್ಕೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ ನೋಡಿ. ಹಾಗೆಯೇ ಆ ಕಡೆಗೆಲ್ಲ ಹಾಕಬೇಕು, ಅಲ್ಲಿನೂ ಹಾಕಿಲ್ಲ, ಅಲ್ಲಿ ಸ್ವಲ್ಪ ಇಲ್ಲಿ ನೋಡಿ ಈ ಥರ ಕಳೆಗಳೆಲ್ಲ ಇದ್ದಾವಲ್ಲ, ಹಾಗಾಗಿ ಇಲ್ಲಿ ಮನೆ ಹತ್ತಿರ ಇಷ್ಟಿಷ್ಟೆಲ್ಲ ಸುಮಾರು ದೊಡ್ಡ ಜಾಗಕ್ಕೆ ಅಮ್ಮ ಸಗಣಿಯನ್ನು ಗುಡಿಸಿದ್ದಾರೆ. ಸೊ ಆಮೇಲೆ ನೋಡಿ ನನ್ನ ಗಿಡಗಳೆಲ್ಲ ಹೇಗಾಗಿದೆ ಅಂತ ಅಂದ್ಬಿಟ್ಟು ನಿನ್ನೆ ನೆಟ್ಟಿರೋದು, ಇವಾಗೆಲ್ಲ ನೀರನ್ನೆಲ್ಲ ಹಾಕಿದ್ದೀನಿ.
ಮತ್ತು ಇದು ಮೇನಾಗಿ ಇಟ್ಟಿರೋ ಗಿಡ ನಾನು. ಇದೇನು ಸುತ್ತಲೂ ಇಟ್ಟಿದ್ನಲ್ಲ ಅದು ಟೆಂಪ್ರವರಿಗೆ. ಈಗ ಅದು ಫುಲ್ ಕವರ್ ಏನಾಗಲಿಲ್ಲಲ್ಲ, ಒಂಥರ ಏನು ಅಷ್ಟೊಂದು ಚೆಂದ ಕಾಣಿಸ್ತಿಲ್ಲ ಅಂತಂದ್ಬಿಟ್ಟು ಸುತ್ತಲೂ ಈ ಶಂಕರಗೌರಿ ಗಿಡವನ್ನು ನೆಟ್ಟಿದ್ದೀನಿ. ಇದು ಈಗ ಬೇಗ ಹೂವಾಗಿ ಹೋಗ್ತದಲ್ಲ, ಟೆಂಪ್ರವರಿ ಗಿಡಗಳು ಇವು. ಆಗ ಅದು ಫುಲ್ ಕವರ್ ಆಗುವಷ್ಟರಲ್ಲಿ ಇದೆಲ್ಲ ಫುಲ್ ಆಗಿ ಸತ್ತೋಗಿರ್ತದೆ. ಹಾಗಾಗಿ ಇದನ್ನು ತಂದು ಸಣ್ಣ ಸಣ್ಣ ಸಸಿಗಳೆಲ್ಲ ಇತ್ತು ನನ್ನ ಹತ್ರ, ಸೊ ಅದನ್ನೇ ಇಟ್ಟಿದ್ದೀನಿ. ಆಮೇಲೆ ಇದು ಒಂದು, ಇದಂತೂ ಸೂಪರ್ ಆಗ್ತದೆ, ಬೇಗ ಚಿಗುರು ಬರ್ತದೆ. ಆಮೇಲೆ ನೋಡಿ ಇದು ಟೋಪಿ ಹೂವು, ಇದೊಂದು ಸೇವಂತಿ ಗಿಡ ಉಂಟು, ತುಂಬ ಮೊಗ್ಗಾಗಿದೆ. ಇದು ವೈಟ್ ಕಲರ್ ಹೂವು ಆದಮೇಲೆ ನಿಮಗೆ ತೋರಿಸ್ತೀನಿ. ಇಲ್ಲ ಇದು ನೋಡಿ ಗೊಂಚಲು ಗೊಂಚಲು, ನನಗೆ ಇದರ ನೇಮ್ ಗೊತ್ತಿಲ್ಲ, ಬಟ್ ಇದರಲ್ಲಿ 2-3 ರೀತಿಯ ಕಲರ್ ಉಂಟು. ನಮ್ಮಲ್ಲಿ ಇದ್ದದ್ದು ಇದು ರೆಡ್ಡು ಮತ್ತು ವೈಟ್ ಇರ್ತದೆ ಇದರಲ್ಲಿ, ಅದನ್ನು ಕೂಡ ತುಂಬ ಚೆಂದ ಇರ್ತದೆ. ನಮ್ಮ ಅತ್ತೆ ಮನೆಯಲ್ಲಿ ಉಂಟು, ಅದನ್ನು ತಂದು ನೆಡಬೇಕು. ಆಮೇಲೆ ಇದರಲ್ಲೂ ಅಷ್ಟೇ, ಇದು ಉಂಟಲ್ಲ, ಇದನ್ನು ಕೂಡ ಅಷ್ಟೇ ಫುಲ್ ಬುಷಿ ಥರ ಆಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗ್ತದೆ. ಹಾಗಾಗಿ ಇದರ ಸುತ್ತಲೂ ಕೂಡ ಟೆಂಪ್ರವರಿ ಶಂಕರಗೌರಿ ಗಿಡಗಳನ್ನ ನೆಟ್ಟಿದ್ದೀನಿ. ಸೊ ಇದರಲ್ಲಿ ಏನೂ ನೆಟ್ಟಿಲ್ಲ, ಇದರಲ್ಲಿ ಮತ್ತೆ ಜಾಗ ಎಲ್ಲಿ ನೆಡಲಿಕ್ಕೆ ಅಂತ ಹಾಗೆ ಇಟ್ಟಿದ್ದೀನಿ. ಸೊ ಇಷ್ಟು ಫ್ರೆಂಡ್ಸ್ ಅಪ್ಡೇಟ್ಸ್, ನಿನ್ನೆ ಆಗಿರುವಂಥ ಚೇಂಜಸ್. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೆಯಲ್ಲಿ ಎಂಥ ಮೀನು ಅಂತಂದರೆ ಇದು ನೋಡಿ, ಈ ಥರ ಮೀನು. ಇದಕ್ಕೆ ನೀವೇನು ಹೇಳ್ತೀರಂತ ತಿಳಿಸಿ. ನಮ್ಮ ಹೊನ್ನಾವರ ಕಡೆ ಎಲ್ಲ ಕೆಲವೊಬ್ಬರು ಕಾಂಡಿ ಮೀನು ಅಂತ ಹೇಳ್ತಾರೆ, ಕೆಲವೊಬ್ಬರು ಕಾಡಿ ಮೀನು ಅಂತ ಹೇಳ್ತಾರೆ. ಸೊ ಹೀಗೆ ಒಂದು 2-3 ಹೆಸರಿಂದೆಲ್ಲ ಹೇಳ್ತಾರೆ. ಇದು ಇನ್ನೂ ದೊಡ್ಡ ದೊಡ್ಡ ಮೀನು ಇರ್ತದೆ. ಇದರಲ್ಲಿ ಸಮುದ್ರದ ಕಾಂಡಿ ಅಂತಲೂ ಸಿಗ್ತದೆ, ಮತ್ತು ಹೊಳೆ ಕಾಂಡಿ ಅಂತಲೂ ಸಿಗ್ತದೆ. ಹೊಳೆ ಕಾಂಡಿ ಅನ್ನೋದು ಸ್ವಲ್ಪ ಕಪ್ಪಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಇದು ಸಮುದ್ರದ ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ, ಟೇಸ್ಟೆಲ್ಲ ಚೆನ್ನಾಗಿರ್ತದೆ, ಸಾರಿಗಿಂತನೂ ಫ್ರೈ ಮಾಡಿದ್ರೆ ಸೂಪರಾಗಿರ್ತದೆ. ಸೊ ನಾನು ಕೂಡ ಇವತ್ತು ಫ್ರೈನೇ ಮಾಡ್ತಾ ಇರೋದು. ಹಾಗೆಯೇ ನೋಡಿ ನಮ್ಮನೆ ಬೀರ ಇಲ್ಲಿ ಬುಲ್ಲಂತೂ ಫುಲ್ ವೀಕಾಗಿಬಿಟ್ಟಿದ್ದಾನೆ, ಒಂಥರ ಮುಖ ಎಲ್ಲ ಬಾಡ್ ಬಾಡ್ ಹೋಗಿದೆ. ಅವನೆಲ್ಲೋ ಹೋಗಿ ಉಪವಾಸ ಎಲ್ಲ ಬಿದ್ಕೊಂಡು ಹಿಂಗಾಗಿ ಬಂದಾನೆ, ಮತ್ತು ಬರೀಕಾಗಿಬಿಟ್ಟಿದ್ದಾನೆ ನಮ್ಮನೆ ಬುಲ್ಲ. ಅವನನ್ನು ಸ್ವಲ್ಪ ಸ್ಟ್ರಾಂಗ್ ಮಾಡಬೇಕು. ನಮ್ಮನೆ ಬುಲ್ಲ ಗುಂಡು ಗುಂಡಕ್ಕಿದ್ರೇ ಚಂದ. ಹಾಗೆಯೇ ಇದನ್ನೆಲ್ಲ ಕೊಯ್ದುಬಿಟ್ಟು ಫ್ರೈ ಮಾಡಬೇಕು ಇವತ್ತಿನ ಊಟಕ್ಕೆ. ಸೊ ನೋಡಿದ್ರಲ್ಲ, ಇವತ್ತು ನಮ್ಮ ಮನೇಲಿ ಈ ಮೀನು, ಇದರ ಬಾಯೆಲ್ಲ ನೋಡಿ ಫ್ರೆಂಡ್ಸ್ ಹೆಂಗಿದೆ ಅಂತ ನೋಡಿ. ಇದು ಈ ಥರ ಚೂಪ ಇರ್ತದೆ, ಸಟ್ಲೆಗೆಲ್ಲ ಯಾವ ರೀತಿ ಈ ಥರ ಉದ್ದ ಮೂಜು ಇರುತ್ತಲ್ಲ ಅದೇ ರೀತಿಯೇ ಇರೋದು. ಇನ್ನೂ ಉದ್ದುದ್ದ ಮೀನುಗಳಿರ್ತವೆ ನೋಡಿ. ನೋಡಿ ಫ್ರೆಂಡ್ಸ್, ಮೀನನ್ನೆಲ್ಲ ಕೊಯ್ದು ಕ್ಲೀನ್ ಮಾಡಿ ಆಮೇಲೆ ಉಪ್ಪನ್ನು ಹಾಕಿಟ್ಟಿದ್ದೀನಿ. ಸೊ ಇವಾಗ ಇನ್ನೊಂದು ಪಾತ್ರೆಗೆ ಈ ಮೀನನ್ನೆಲ್ಲ ಹಾಕ್ಕೊಡ್ತೀನಿ. ನೋಡಿ, ಸಣ್ಣ ಸಣ್ಣ ತುಂಡಕ್ಕೆ ಮಾಡಿದ್ದೀನಿ. ಮತ್ತೇನಂತಂದರೆ ಈ ಮೀನನ್ನು ಸ್ವಲ್ಪ ಕಬಾಬ್ ರೀತಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಅಂದರೆ ರವೆ ಹಾಕಿ ಫ್ರೈ ಮಾಡೋದಕ್ಕಿಂತನೂ ಸ್ವಲ್ಪ ಕಬಾಬ್ ರೀತಿಯಲ್ಲಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ.
ಆಮೇಲೆ ಈ ಮೀನಿಗೆ ನಾನೊಂದು ಪೇಸ್ಟನ್ನು ರೆಡಿ ಮಾಡಿದ್ದೀನಿ. ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಆಮೇಲೆ ಒಣಮೆಣಸು, ಕೊತ್ತಂಬರಿ, ಜೀರಿಗೆ, ಆಮೇಲೆ ಸ್ವಲ್ಪ ಅರಿಶಿನ ಹಿಟ್ಟು, ಇದಿಷ್ಟನ್ನು ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕ್ತೀನಿ ನೋಡಿ. ಇದಕ್ಕೇನು ಜಾಸ್ತಿ ಖಾರ ಹುಳಿ ಬೇಕು ಅಂತ ಏನಿಲ್ಲ, ಮೀಡಿಯಮಾಗಿ ತಗೊಳ್ತದೆ ಮೀನು, ಹಾಗಾಗಿ ಸ್ವಲ್ಪ ಮಾಡಿದರೆ ಸಾಕು. ಆಮೇಲೆ ಉಪ್ಪನ್ನು ಹಾಕಿದ್ದೀನಿ, ಹಾಗಾಗಿ ಒಂದು ಸ್ವಲ್ಪ ಅಷ್ಟೇ ಹಾಕ್ತೀನಿ, ಚಿಟಿಕೆ ಆಗುವಷ್ಟು. ಮತ್ತು ಕಬಾಬ್ ಪೌಡ್ರನ್ನು ಹಾಕ್ತೀವಲ್ಲ, ಹಾಗಾಗಿ ನೋಡಿ ಇದಕ್ಕೆ ಕಬಾಬ್ ಪೌಡ್ರು ಸ್ವಲ್ಪ. ಆಮೇಲೆ ಚೆನ್ನಾಗಿ ಕಲಸಿ ಒಂದು ಅರ್ಧ ಗಂಟೆ ಇಟ್ಬಿಟ್ಟು ಎಣ್ಣೆಯಲ್ಲಾಗಲಿ ಬಂಡೆಯಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಾಗಿರುತ್ತೆ ನೋಡಿ. ಸಿಂಪಲ್ಲಾಗಿ ಮಾಡುವಂಥದ್ದು ಈ ಮೀನಿನ ಮಸಾಲ ಫ್ರೈ ನೋಡಿ. ಇಷ್ಟ ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ಸ್ ಕೂಡ ಕಡಿಮೆನೇ. ಸೊ ಈ ಥರ ಮಸಾಲೆ ಹಚ್ಚಿ ನಾವು ಫ್ರಿಜ್ಜಲ್ಲಿಟ್ಟರೆ ಒಂದು ವಾರದವರೆಗೂ ನಾವು ಸ್ವಲ್ಪ ಸ್ವಲ್ಪನೇ ತಗೊಳ್ತಾ ಫ್ರೈ ಮಾಡ್ಕೊಳ್ತಾ ತಿನ್ಬೋದು. ಮತ್ತು ಈ ಮೀನಿಗೆ ಎಣ್ಣೆ ಅಂಶ ಕೂಡ ಜಾಸ್ತಿ ಇರುತ್ತೆ. ತೂರಿ ಮೀನಿಗೆ ಯಾವ ರೀತಿ ಎಣ್ಣೆ ಅಂಶ ಇರುತ್ತೆ ನೋಡಿ, ಅದೇ ರೀತಿಯೇ ಇರುತ್ತೆ ಮೀನಿಗೆ. ಮತ್ತು ಮುಳ್ಳುಗಳು ಕೂಡ ಕಡಿಮೆನೇ, ಹಾಗಾಗಿ ಮಕ್ಕಳೆಲ್ಲ ತಿನ್ಬೋದು, ಮುಳ್ಳು ಕೂಡ ಕಡಿಮೆನೇ. ಬೊಲ್ಲನ್ ನೋಡಿ ಫ್ರೆಂಡ್ಸ್, ಮೀನು ತಿಂದ್ಕೊಂಡು ಮಲಗಿದ್ದಾನೆ. ಬೊಲ್ಲನ್ ಮಾತಾಡ್ಸೋದಕ್ಕೆ ಕೋಳಿ ಬಂದಿದೆ ನಮ್ಮನೆ ಹುಂಜಣ್ಣ.
ನಮ್ಮ ಮನೆಯ ಬಿಗ್ ರೋಸ್ಟರ್ ಬಂದಿದೆ ನೋಡಿ ಇಲ್ಲಿ.
ಇವತ್ತು ಡಿಸೆಂಬರ್ 31, 2024ರ ಕೊನೆಯ ದಿನ. ನಾಳೆ ದಿನ ನಾವು 2025ಕ್ಕೆ ಕಾಲಿಡ್ತಾ ಇದ್ದೀವಿ. ಸೊ ಒಮ್ಮೆ ಯೋಚನೆ ಮಾಡಿ, 2024 ನಿಮ್ಮ ನಿಮ್ಮ ಜೀವನದಲ್ಲಿ ಹೇಗಿತ್ತು ಅಂತ. ನನ್ನ ಜೀವನದಲ್ಲಿ ನೋಡೋದಕ್ಕೆ ಹೋದರೆ 2024 ಸ್ವಲ್ಪ ಕೆಟ್ಟ ವರ್ಷನೇ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕೆಂತಂದರೆ ಆರೋಗ್ಯ ಸಮಸ್ಯೆಯನ್ನು ನಾನು ಫೇಸ್ ಮಾಡಿದ್ದೀನಿ 2024ರಲ್ಲಿ. ಡೆಂಗ್ಯೂ ಅಂತೆ, ಅದು ಇದು ಅಂತ. ನಾನು ಕುಂದಾಪುರಕ್ಕೆಲ್ಲ ವಿಸಿಟ್ ಮಾಡಿರೋದನ್ನು ನೀವು ನೋಡಿರ್ತೀರ, ಹಾಸ್ಪಿಟ್ಲ್ ವಿಸಿಟ್. ಸೊ ಇದನ್ನು ಬಿಟ್ಟು ಇನ್ನು ಹಣಕಾಸು ಸಮಸ್ಯೆ ಏನು ಬಂದಿಲ್ಲ. ಅದಾದಮೇಲೆ ನಾನು ಚೌತಿ ಚಂದ್ರನ ನೋಡಿದ್ರೆ ಅಪವಾದ ತಪ್ಪಿತು ಅನ್ನೋ ರೀತಿಯಲ್ಲಿ ನನಗೆ ಒಂದಿಷ್ಟು ಜನರಿಂದ, ಹೊರಗಡೆ ಜನರಿಂದ ಅಪವಾದಗಳು ಬಂದಿತ್ತು. ನಾನೇನೂ ತಪ್ಪು ಮಾಡ್ದಾಗಿದ್ರೂ ನನ್ನ ಮೇಲೆ ಒಂದಿಷ್ಟು ಜನ ಅಪವಾದಗಳನ್ನ ಮಾಡಿದರು. ಸೊ ಅದಕ್ಕೆಲ್ಲ ನಾನು ಯಾವುದೇ ರೀತಿಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಯಾಕೆಂದರೆ ನಾನು ತಪ್ಪು ಮಾಡಿಲ್ಲ ಅನ್ನೋ ಆತ್ಮಸ್ಥೈರ್ಯ ನನ್ನಲ್ಲಿತ್ತು. ಹಾಗಾಗಿ ನನಗೆ ಈ ದಿನಕ್ಕೆ ಯಶಸ್ಸು ಸಿಕ್ಕಿದೆ. ಸೊ ನಾವು ತಪ್ಪು ಮಾಡಿಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ 2024ರಲ್ಲಿ ನನಗೆ ಜಾಸ್ತಿ ಏನು ಸಬ್ಸ್ಕ್ರೈಬರ್ಸ್ ಕೂಡ ಸಿಗಲಿಲ್ಲ. ಹಾಗೆ ನಾನು ಅಂದ್ಕೊಂಡಂಗೆ ಟೈಮಿಗೆ ತಕ್ಕಂಗೆ ವೀಡಿಯೋಸ್ಗಳನ್ನು ಕೂಡ ಹಾಕಲಿಕ್ಕಾಗಲಿಲ್ಲ. ಸೊ ಇದೆಲ್ಲ ಪ್ರಾಬ್ಲಮ್ಸ್ಗಳು, ಸಾಕಷ್ಟು ಪ್ರಾಬ್ಲಮ್ಸ್ಗಳು. ಸೊ ಅದನ್ನೆಲ್ಲ ಯೂಟ್ಯೂಬಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ. ಯಾಕೆಂತಾರೆ ನೀವು ಖುಷಿಯಿಂದ ನಿಮ್ಮ ಸಮಯವನ್ನು ಯೂಟ್ಯೂಬ್ ನೋಡೋದ್ರಲ್ಲಿ ಸ್ಪೆಂಡ್ ಮಾಡ್ತೀರಿ. ಸೊ ಅದರಲ್ಲಿ ನಮ್ಮ ಪ್ರಾಬ್ಲಮ್ಗಳನ್ನೇ ಹಾಕ್ಕೊಳ್ತಾ ಇದ್ದರೆ ಸೊ ನಿಮ್ಮ ಮನಸ್ಸಿಗೂ ಕೂಡ ಬೇಸರ ಆಗುತ್ತಲ್ವ? ಆ ರೀತಿ ಮಾಡಬಾರ್ದು. ಸೊ ಏನಿದ್ರೂ ಖುಷಿ ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಈ ವರ್ಷ ನಾವು ಮುಗಿತಾ ಇದ್ದೀವಲ್ಲ, ಹಾಗಾಗಿ ಒಂದು ಸರಿ ಈ ವರ್ಷದಲ್ಲಿ ಏನೇನು ಮಾಡಿದ್ದೀವಿ ಅನ್ನೋದನ್ನು ಮೆಲ್ಕು ಹಾಕ್ತಾ ಹೋದವಾಗ ಇದೆಲ್ಲ ಸಿಕ್ತು.
ಫ್ರೆಂಡ್ಸ್, ಇವಾಗ ಟೈಮ್ ಒಂದು 5 ಗಂಟೆ ಮೇಲೆ ಆಯಿತು, ಸಂಜೆ ಆಗ್ತಾ ಬಂತು. ಹಾಗೆ ಬೇಗ ಕತ್ಲು ಕೂಡ ಆಗಿಬಿಡ್ತದೆ. ನಾನು ಮತ್ತು ಅಮ್ಮ ಸೇರಿಕೊಂಡು ಈಗ ಸಂಜೆ ಟೈಮಲ್ಲಿ ರವೆ ಲಾಡು ಮಾಡೋದಕ್ಕೆ ಹೊಂಟಿದ್ದೀವಿ. ಸ್ವೀಟಲ್ಲಿ ನನಗೆ ಫೇವ್ರೇಟ್ ಹಯಗ್ರೀವ, ಹಾಗೆಯೇ ಲಾಡುವಲ್ಲಿ ಫೇವ್ರೇಟ್ ರವೆ ಲಾಡು. ಸೊ ಯಾರ್ಯಾರಿಗೆಲ್ಲ ರವೆ ಲಾಡು ಇಷ್ಟ ಅಂತ ಕಾಮೆಂಟಲ್ಲಿ ತಿಳಿಸಿ. ಸೊ ನೋಡ್ತೀನಿ ಇದೇ ವಿಡಿಯೋದಲ್ಲಿ ಹಾಕ್ಲಿಕ್ಕೆ ಆಗ್ತದೆ ಇಲ್ವ ಅಂತೇಳಿ. ಈಗ ಮಾಡಿರುವಂಥ ಬ್ಲಾಗ್ ಬಂದು ಒಂದು 10 ನಿಮಿಷದ್ದಾಗಿದೆ. ಮತ್ತು ರವೆ ಲಾಡುವನ್ನು ಕೂಡ ಇದರಲ್ಲೇ ಸೇರಿಸ್ಕೊಂಡ್ಬಿಟ್ರೆ ಟೈಮ್ ಎಷ್ಟಾಗ್ತದೆ ಅಂತ ಗೊತ್ತಿಲ್ಲ, ಲೆಂತಿ ಆಗ್ತದೇನೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ನೋಡೋಣ. ಟೈಮ್ ಸೇವ್ ಆದರೆ ಇದೇ ವಿಡಿಯೋದಲ್ಲಿ ಹಾಕಿರ್ತೀರಿ ನೀವು, ತಮ್ನೇಲಲ್ಲಿ ಮತ್ತು ವಿಡಿಯೋದಲ್ಲಿ ನೋಡಿರ್ತೀರ. ಇಲ್ಲಾಂತಂದರೆ ರವೆ ಲಾಡು ಮಾಡೋದನ್ನು ನಾಳೆ ವಿಡಿಯೋದಲ್ಲಿ ಹಾಕಿರ್ತೀನಿ, ಆಯಿತಾ? ಸೊ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟವಾಗಿದ್ರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಾನು ಅವಾಗ ಪ್ರತಿದಿನ ಬರುವಂಥ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ. ಸೊ ನಮ್ಮ ನಿಮ್ಮ ಅನುಬಂಧ ಹೀಗೆ ಮುಂದುವರ್ತಾ ಇರಲಿ. ಸಿಗುವ ನಾಳಿನ ವಿಡಿಯೋದಲ್ಲಿ 2025ರಲ್ಲಿ ಸಿಗುವ ಮತ್ತೆ. So take care, bye.